ಎಸ್, ನಮ್ಮ ಸಂಗೀತ ಮಾಡಿದಂಥ ಎಡವಟ್ಟಿನಿಂದ ಡ್ರೋನ್ ಪ್ರತಾಪ್ಗೆ ಫುಡ್ ಪಾಯ್ಸನ್ ಆಗಿ ಇವತ್ತು ಹಾಸ್ಪಿಟಲಲ್ಲಿದ್ದಾನೆ. ಎಸ್, ನೀವೆಲ್ಲರೂ ಕೂಡ ಗಾಬರಿ ಆಗ್ಬೋದು, ಏನು ಗುರು ಹಿಂಗೆ ಹೇಳ್ತಾ ಇದೆಯಾ ಅಂತ, ಡ್ರೋನ್ ಪ್ರತಾಪು ಸಂಗೀತಳಿಂದ ಆದ್ನ ಅಂತ. ಇವತ್ತು ವಿನಯ್ ಅವರು ಹೇಳ್ತಾ ಇದ್ರು, ನೀವು ನೋಡ್ಬೋದು, ವಿನಯ್ ಅವರು ತೋರಿಸ್ತಾ ಇದ್ರು ಆ ಶುಂಠಿ ಮತ್ತು ಬಿರಿಯಾನಿಗೆ ಆಗ್ತಕ್ಕಂಥ ಎಲೆ, ಚಕ್ಕೆ, ಲವಂಗ, ಏನೇನು ಬರುತ್ತೆ ಅವೆಲ್ಲ ಮಸಾಲೆ ಐಟಮ್ಗಳನ್ನು ಹಾಕ್ಬಿಟ್ಟು ಅದನ್ನು ಟೀ ಮಾಡಿಬಿಟ್ಟು ಎಲ್ರಿಗೂ ಕುಡಿಸಿದಾಳೆ ಸಂಗೀತ, ಎಲ್ಲರಿಗೂ. ಅದನ್ನು ವಿನಯ್ ಜೋರು ಧ್ವನಿಯಲ್ಲಿ ಅವರ ಅವರ ಸಂಗೀತ ಎಲ್ಲೋ ಕೂತಿದ್ಲು, ಅವಳನ್ನೇ ಕರೆದ್ಬಿಟ್ಟು ಹೇಳ್ತಾನೆ. ಕಾರ್ತಿಕ್ ಕೂಡ ಅದನ್ನೇ ಆ ಧ್ವನಿಯನಿಗೆ ಸಾಥನ್ನು ಕೊಡ್ತಾನೆ. ಸಂಗೀತ ಬರ್ತಾಳೆ, ನನ್ನ ಮೇಲೆ ಏನು ಹಿಂಗೆ ಕಂಪ್ಲೇಂಟ್ ಮಾಡ್ತಾಯಿದ್ದೀರಾ ನೀವು? ಆಮೇಲೆ ವಿನಯ್ ಅದನ್ನು ಕಾಮಿಡಿಯಾಗಿ ತಿರುಗಿಸ್ಬಿಡ್ತಾನೆ. ಎಸ್, ಇದನ್ನು ಇದೇ ಟೀಯನ್ನು ನಮ್ಮ ಪ್ರತಾಪ್ ಅವರು ಕೂಡ ಕುಡಿಸಿದ್ರು. ಓಕೆ, ಇವಾಗ ಹೊರಗಡೆ ಇರ್ತಕ್ಕಂಥ ಟಾಕ್ ಏನಪ್ಪ drone pratap ಬಗ್ಗೆ. Drone Pratap actually big ಬಾಸಲ್ಲಿ ಹ್ಯಾಂಡ್ ವಾಶ್ ಇಟ್ಟಿರ್ತಾರಲ್ವಾ, ಅದನ್ನು ಕುಡಿದುಬಿಟ್ಟು ಹಾಸ್ಪಿಟ್ಲಿಗೆ ದಾಖಲಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ ಹೊರಗಡೆ ಜನ. ಆದರೆ ಬಿಗ್ ಬಾಸ್ ಅವ್ರು ಹೇಳ್ತಾ ಇರ್ತಕ್ಕಂಥದ್ದೇನು ಇಲ್ಲ, ಅವ್ನಿಗೆ ಅಸಿಡಿಟಿ ಆಗಿತ್ತು, ಸರಿಯಾಗಿ ಊಟ ಮಾಡ್ತಾ ಇರಲಿಲ್ಲ, ಆಮೇಲೆ ರಾತ್ರಿ ಹೊತ್ತು ವಿಟಮಿನ್ ಮಾತ್ರೆಗಳು ತಗೊಳ್ತಾ ಇದ್ದ, ಹೀಗಾಗಿ ಅವನಿಗೆ ಫುಡ್ ಪಾಯ್ಸನ್ ಕೂಡ ಆಗಿದೆ. ಈ ಇದರಿಂದ ಅವನು ಆ್ಯಕ್ಚುಲಿ ಡಾಕ್ಟ್ರು ನೋಡ್ಕೊಳ್ತಾ ಇದ್ದಾರೆ, ಅದರಿಂದ ಬರೋಕ್ಕಾಗಲಿಲ್ಲ ನಮ್ಮ ಡ್ರೋನ್ ಪ್ರತಾಪು ಅನ್ನುವಂಥ ಒಂದು ಮಾತನ್ನು ಬಿಗ್ ಬಾಸ್ ಅವ್ರು ಹೇಳ್ತಾ ಇದ್ದಾರೆ. ಆದರೆ ಹೊರಗಡೆ ಜನ ಹೇಳ್ತಾ ಇರ್ತಕ್ಕಂಥದ್ದೇನು, ಆ ಗುರೂಜಿ ಬಂದು ನೀನು ಯಾವುದೇ ಕಾರಣಕ್ಕೂ ಮನೆಗೆ ಹೋಗ್ಬೇಡಪ್ಪ, ಮನೆಗೆ ಹೋದರೆ ಮನೆಯವರು ನೆಮ್ಮದಿಯಾಗಿರಲ್ಲ, ನೀನು ನೆಮ್ಮದಿಯಾಗಿರಲ್ಲ, ಮನೆಗೆ ಹೋಗ್ಬೇಡ, ಹೊರದೇಶಕ್ಕೆ ಹೋಗಿ ನೀನು ದುಡಿ, ಅಲ್ಲಿ ನೀನು ಅಭಿವೃದ್ಧಿ ಕಾಣ್ತೀಯ ಅಂತ ಯಾವಾಗ ಹೇಳಿದ್ರು ಅವಾಗ ಖಿನ್ನತೆಗೆ ಒಳಗಾಗ್ತಾನೆ. ಏಕೆಂದರೆ ನಾನು ಹೋಗಿ ಊರಿಗೆ ಹೋಗಿ ನಮ್ಮ ಅಪ್ಪ ಅಮ್ಮನನ್ನು ನೋಡ್ಕೋಬೇಕು ಅಂತ ಅಂದ್ಕೊಂಡಿದ್ದಂಥ ಡ್ರೋನ್ ಪ್ರತಾಪ್ಗೆ ಇದೆಲ್ಲ ಕೇಳಿ ಖಿನ್ನತೆಗೆ ಒಳಗಾಗಿ ಹ್ಯಾಂಡ್ ವಾಶನ್ನು ಕುಡಿತಾನೆ, ಸತ್ತೋಗ್ಬಿಡೋಣ ಅಂತ, ಏನಕ್ಕೆ ಬದುಕು ಅಂತ ಈ ರೀತಿ ಹೊರಗಡೆ ಮಾತಾಡ್ಕೊಳ್ತಾ ಇದ್ದಾರೆ ಜನ. ಆದರೆ ಬಿಗ್ ಬಾಸು ತುಂಬ ಸಿಂಪಲ್ ಕಾರಣ, ಫುಡ್ ಪಾಯ್ಸನ್ ಆಗಿದೆ. ಫುಡ್ ಪಾಯ್ಸನ್ ಅವರೊಬ್ಬರಿಗೆ ಆಗಿದೆಯಾ ಸ್ವಾಮಿ? ಬಿಗ್ ಬಾಸಲ್ಲಿ ಇನ್ನು ಬೇರೆಯವರು ಇದ್ದಾರಲ್ವಾ, ಬೇರೆಯವ್ರಿಗೂ ಕೂಡ ಊಟ ಅಲ್ಪ ಸ್ವಲ್ಪನೇ ಸಿಕ್ಕಿರ್ತಕ್ಕಂಥದ್ದು, ಅವರು ವಿಟಮಿನ್ ಮಾತ್ರೆಗಳನ್ನು ಕೂಡ ತಗೊಳ್ತಾ ಇದ್ದಾರೆ, ಅವ್ರಿಗೆ ಫುಡ್ ಪಾಯ್ಸನ್ ಆಗಲಿಲ್ಲ, ಇವನೊಬ್ಬನಿಗೆ ಯಾಕಾಯಿತು? ಅದನ್ನು ನಾವು ಕೇಳ್ತಾ ಇರ್ತಕ್ಕಂಥದ್ದು. ಎಸ್, ಇನ್ನು ಸಂಗೀತ ಏನಾದ್ರೂ ಆ ರೀತಿ ಒಂದು ಟೀಯನ್ನು ಕಷಾಯವನ್ನು ಮಾಡಿ ಕೊಟ್ಬಿಟ್ಟು ಎಲ್ರಿಗೂ ಕೂಡ ಡ್ರೋನ್ ಪ್ರತಾಪ್ಗೆ ಫುಡ್ ಪಾಯ್ಸನ್ ಮಾಡಿಬಿಟ್ಲು ಅಂತ ನಾವೇನಾರು ತಿಳ್ಕೊಳ್ಳೋದೇ ಆದರೆ, ಎಲ್ಲರೂ ಕುಡ್ದಿದ್ದಾರೆ ಸಂಗೀತ ಅವ್ರು ಮಾಡಿರ್ತಕ್ಕಂಥ ಆ ಒಂದು ಬಿರಿಯಾನಿ ಟೀಯನ್ನು. ಯಾರಿಗೂ ಅವ್ರಿಗೆ ಯಾರಿಗೂ ಆಗದೆ ಇರ್ತಕ್ಕಂಥ ಫುಡ್ ಪಾಯ್ಸನ್ನು ನಮ್ಮ drone pratap ಅವ್ರಿಗೆ ಹೇಗಾಗ್ಬಿಡುತ್ತೆ?
ಶುಂಠಿ ಮತ್ತು ಬಿರಿಯಾನಿ ಮಸಾಲೆ ಅವು ಜಾಸ್ತಿ ತಿಂದರೆ ಬಿರಿಯಾನಿನೇ ತಿಂತೀವಿ, ಅದನ್ನು ಜಾಸ್ತಿ ತಿಂದರೆ ಏನೂ ಆಗಲ್ಲ, ಅದರಿಂದ ಏನೂ ಫುಡ್ ಪಾಯ್ಸನ್ ಆಗಲ್ಲ. ಓಕೆ ಓಕೆ ಈಗ ಸಂಗೀತ ಅವರಿಂದ ಫುಡ್ ಪಾಯ್ಸನ್ ಆಗಲಿಲ್ಲ, ಬಿಗ್ ಬಾಸಿಂದನೇ ಫುಡ್ ಪಾಯ್ಸನ್ ಆಯಿತಾ? ಓಕೆ, ಇದು ಆ್ಯಕ್ಚುಲಿ ನಮ್ಮ ಪ್ರತಾಪ್ ಅವರು ಮನೆಗೆ ಬಂದ ಮೇಲೆ ಅದಕ್ಕೊಂದು ಸರಿಯಾದ ಉತ್ತರ ಸಿಗುತ್ತೆ ಅಂತ ನಾನು ಕೂಡ ಭಾವಿಸ್ತೇನೆ. ನೋಡೋಣ. ಆದರೆ ಒಂದಂತೂ ಸತ್ಯ, ಇವಾಗ drone pratap ಅವ್ರಿಗೆ ಅವ್ರದ್ದೇ ಆದ ಒಂದು ಅಭಿಮಾನಿ ಬಳಗ ಹೊರಗಡೆ ಕಾಯ್ಕೊಂಡಿದ್ದಾರೆ. ಈ ಬಿಗ್ drone pratap ಅವ್ರಿಗೆ ಏನಾರು ಆದ್ರಂತೂ ಅವ್ರು ಯಾರು ಸುಮ್ಮನೆ ಇರಲ್ಲ, ಏನು ಮಾಡ್ತಾರೋ ಹೇಳೋಕ್ಕಾಗಲ್ಲ, ಅದಂತೂ ನಾನು ಹೇಳಬಲ್ಲೆ.